ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿರುವ ಸಾಹಸಕತೆ ಸಾಧಾರಣವಾದುದು. ನನ್ನ ಕೂರ್ಗ್ ಅಥವಾ ಕೊಡಗು ಪ್ರವಾಸ. ಪಶ್ಚಿಮ ಘಟ್ಟಗಳಲ್ಲಿ ಕರ್ನಾಟಕ ಹಾಗೂ ಕೇರಳದ ಗಡಿಯಲ್ಲಿ ಮಡಿದಿರುವ ಈ ಮನಮೆರೆದ ಹಿಲ್ ಸ್ಟೇಷನ್ ನಾನು ಕೆಲ ತಿಂಗಳುಗಳ ಹಿಂದೆ ಭೇಟಿ ನೀಡಿದ್ದೆ. ಇದೊಂದು ನಿಜಕ್ಕೂ ಬದುಕು ಬದಲಾಯಿಸುವ ಅನುಭವವಾಯಿತು. ಕೂರ್ಗ್ ಅಂದರೆ ಕೇವಲ ಮಂಜು, ಮಲೆನಾಡು, ಕಾಫಿ ತೋಟಗಳು ಅಷ್ಟೇ ಅಲ್ಲ. ಇದು ಕೊಡವ ಅಥವಾ ಕೂರ್ಗಿ ಎಂಬ ಅಪರೂಪದ ಸಮುದಾಯಕ್ಕೆ ನೆಲೆಯಾಗಿದೆ. ಇವರ ಇತಿಹಾಸವಂತೂ ಕೇಳಿದ್ರೆ ನೆನೆಯೋಕೆ ಬೇಡ ಎನಿಸೋಷ್ಟು ಅದ್ಭುತ. ಆ ಮೊದಲ ಭೇಟಿ ಬಳಿಕ ನಾನು ಮತ್ತೆ ಹೋಗಿ ನಾಲ್ಕು ಐದು ದಿನಗಳ ಕಾಲ ಕೊಡಗು ಮತ್ತು ಕೊಡವ ಜನರ ಕುರಿತು ಆಳವಾಗಿ ಅಧ್ಯಯನ ಮಾಡಿದೆ. ಕೊಡಗಿನ ಇತಿಹಾಸದ ಬಗ್ಗೆ ಪುಸ್ತಕಗಳನ್ನು ಹುಡುಕಿದರೂ ಅಷ್ಟೇನೂ ಲಭ್ಯವಿಲ್ಲ. ಎಲ್ಲರಿಗೂ ಕೂರ್ಗ್ ಎಂದರೆ ಪ್ರವಾಸಿ ಸ್ವರ್ಗ ಅಂತ ಗೊತ್ತಿದೆ. ಆದರೆ ಕೊಡವ ಕತೆ ಅದು ಹಳೆ ನಾಣ್ಯದಂತೆ ಮಣ್ಣಲ್ಲಿ ಮುಚ್ಚಿಟ್ಟ ಧನವನ್ನು ಹೊರತೆಗೆಯುವ ಹಾಗೆ. ಹಾಗಾಗಿ ಒಂದು ಕಪ್ ಕೊಡಗು ಕಾಫಿ ತೆಗೆದುಕೊಳ್ಳಿ ಮತ್ತು ಈ ಅದ್ಭುತ ಕಥನದಲ್ಲಿ ನಮ್ಮ ಜೊತೆ ಸೆಳೆತು ಹೋಗೋಣ. ಈಗ ಕಲ್ಪಿಸಿ, ಒಂದು ಸಣ್ಣದಾದರೂ ಶಕ್ತಿಶಾಲಿ ಸಮುದಾಯ ಕೊಡವರು ಅಂದರೆ ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಜನರು. ಅವರಲ್ಲಿ ಒಂದರಿಂದ ನೂರ ಇಪ್ಪತ್ತೈದು ಲಕ್ಷ ಜನರು ಕೊಡಗಿನಲ್ಲಿ ವಾಸಿಸುತ್ತಿದ್ದಾರೆ. ಉಳಿದವರು ಭಾರತದೆಲ್ಲೆಡೆ ಹಾಗೂ ವಿದೇಶಗಳಲ್ಲಿ ಹರಡಿದ್ದಾರೆ. ಅವರ ಇತಿಹಾಸವಂತೂ ಒಂದು ರಹಸ್ಯ ಕಾದಂಬರಿ ತರಹ. ಸ್ಪಷ್ಟ ಸಾಕ್ಷ್ಯಗಳು ಕಡಿಮೆ, ಆದರೆ ಸ್ಥಳೀಯರೊಂದಿಗೆ ಮಾತುಕತೆ ನಡೆಸಿ ಸಂಶೋಧನೆ ಮಾಡಿ ನಾನು ಸ್ವಲ್ಪ ಭಾಗ ಜೋಡಿಸಿದ್ದೇನೆ. ಒಂದು ರೋಚಕ ತತ್ವಾಂಶವಂತೂ ಏನೆಂದರೆ, ಅವರ ಮೂಲಗಳು ಅಲೆಕ್ಸಾಂಡರ್ the ಗ್ರೇಟ್ನ ಕಾಲದವರೆಗೆ ಕ್ರಿಸ್ತಾ ಪೂರ್ವ ಮುನ್ನೂರ ಇಪ್ಪತ್ತೈದರಷ್ಟು ಹಿಂದಕ್ಕೆ ಹೋಗುತ್ತವೆ ಎನ್ನಲಾಗುತ್ತದೆ. ಕೆಲವರು ಗ್ರೀಕ್ ಸೈನಿಕರು ಪರ್ಷಿಯಾದಲ್ಲಿ ನೆಲೆಸಿ ಅವರ ಸಂತಾನರು ಕೊಡಗು ತಲುಪಿದರು ಎನ್ನುತ್ತಾರೆ. ಕೆಲವರು ಗ್ರೀಕ್ ಸೈನಿಕರು ಪರ್ಷಿಯಾದಲ್ಲಿ ನೆಲೆಸಿ ಅವರ ಸಂತಾನರು ಕೊಡಗು ತಲುಪಿದರು ಎನ್ನುತ್ತಾರೆ. ದಿಟ್ಟವಾದ ಊಹೆ ಹೌದು, ಆದರೆ ಮತ್ತೊಂದು ಆಯಾಮವಿದೆ. ಡಿಎನ್ಎ ಅಧ್ಯಯನಗಳು ಕೊಡವರು ದ್ರಾವಿಡರು ಎಂದು ಸೂಚಿಸುತ್ತವೆ. ಆದರೆ ಆಶ್ಚರ್ಯವೆಂದರೆ ಇವರು ಸಾಮಾನ್ಯ ಹಿಂದೂ ಪರಂಪರೆ ಅಥವಾ ಮುಖ್ಯ ದೇವತೆಗಳ ಆರಾಧನೆ ಮಾಡುತ್ತಿಲ್ಲ. ಅವರ ಧರ್ಮವಂತೂ ಪ್ರಕೃತಿ ಕೇಂದ್ರೀಯ ಪರ್ವತಗಳು, ಕಾಡುಗಳು ಮತ್ತು ತಲಕಾವೇರಿಯ ಪವಿತ್ರ ಕಾವೇರಿ ನದಿ ಇವರ ಧರ್ಮದ ನೆಲೆಯಷ್ಟು. ಜನಸಂಖ್ಯೆ ಇದ್ದರೂ ಇವರಿಗೆ ಭವ್ಯ ದೇವಾಲಯಗಳು, ದೊಡ್ಡ ಪೂಜಾ ಆಚರಣೆಗಳಿಲ್ಲ. ಇವರ ಪೂಜೆ ಭೂಮಿಗೆ ನಿಭಾಯಿಸಿರುವ ಪ್ರೀತಿ ಮತ್ತು ಸರಳತೆಯ ಪ್ರತಿಬಿಂಬ. ಆದರೆ ಒಂದು ಹಿಂದೂ ಪರಂಪರೆಯಂತೆ ಮಾಡೋದು ಇದೆ, ಅದು ಆಯುಧ ಪೂಜೆ. ಅಲ್ಲಿ ಆಯುಧಗಳನ್ನು ಪೂಜಿಸುತ್ತಾರೆ. ಇದು ಎಲ್ಲಿ ಹೋಗುತ್ತೆ ಅಂದ್ರೆ, ಇತಿಹಾಸದಲ್ಲಿ ಭಾರತದಲ್ಲಿ ಕಾನೂನುಬದ್ಧವಾಗಿ ಆಯುಧ ಧರಿಸಬಹುದಾದ ಮೂರು ಸಮುದಾಯಗಳಲ್ಲಿ ಕೊಡವರು ಒಬ್ಬರು. ಇಂಗ್ಲಿಷರು ಅವರಿಗೂ ಈ ಹಕ್ಕು ನೀಡಿದರು ಮತ್ತು ಸ್ವಾತಂತ್ರ್ಯ ನಂತರದ ಭಾರತ ಸರ್ಕಾರ ಅದನ್ನು ಮುಂದುವರಿಸಿತು. ಉಳಿದವರು ಸಿಖ್ಖರು ತಮ್ಮ ಕಿರ್ಪಾನ್ಗಳೊಂದಿಗೆ ಮತ್ತು ಗೂರ್ಖಾಗಳು ತಮ್ಮ ಕುಕ್ರಿಗಳೊಂದಿಗೆ. ಕೊಡವರಿಗೆ ಅಂದರೆ ರೈಫಲ್, ಗನ್ ಇವೆಲ್ಲವೂ ಮನೆಯಲ್ಲಿಡಬಹುದು. ಲೈಸೆನ್ಸ್ ಬೇಕಾಗಿಲ್ಲ, ಗೋಲಿಯ ಗರಿಷ್ಠ ಮಿತಿ ಇಲ್ಲ. ಒಂದು ಕೊಡವ ಮನೆಗೆ ಹೋದರೆ ಕೋಣೆಯಲ್ಲಿ ರೈಫಲ್ ತೂರಿ ಕಾಣಿಸಿಕೊಳ್ಳುತ್ತೆ. ಅವರ ಯೋಧ ಪರಂಪರೆಗೆ ಶ್ರದ್ಧಾಂಜಲಿ. ಈಗ ಯೋಧರೆಂಬ ಮಾತಿಗೆ ಬಂದ್ರೆ, ಕೊಡವ ಜನರು ನಿಜಕ್ಕೂ ಕದನ ಕುತೂಹಲದ ಜೀವ. ಎತ್ತರ, ಬಲಿಷ್ಠ ಶರೀರ, ಕ್ರೂರ ಶೌರ್ಯ ಇವೆಲ್ಲವೂ ಅವರ ಶಕ್ತಿಯ ಗುರುತು. ಇವರ ಘನತೆಯ ಶ್ರೇಷ್ಠತೆಯ ಉದಾಹರಣೆ ಟಿಪ್ಪು ಸುಲ್ತಾನನ ವಿರುದ್ಧ ಜಯಾಂಗ್ಲ ಮೈಸೂರು ಯುದ್ಧಗಳಲ್ಲಿ ಟಿಪ್ಪು ಎಡಬಿಡದೆ ವಿಜಯ ಸಾಧಿಸುತ್ತಿದ್ದರೂ ಕೊಡಗನ್ನು ಗೆಲ್ಲಲಾಗಲಿಲ್ಲ.
ಕೊಡವರು ಗುಟ್ಟಾಗಿ ದಾಳಿ ಮಾಡುವ ತಂತ್ರಜ್ಞರಾಗಿದ್ದರು. ಅಪರೂಪದ ಗುಬ್ಬಚ್ಚಿ ಹಾದಿಗಳನ್ನು ಉಪಯೋಗಿಸಿ ಪರ್ವತಗಳಲ್ಲಿ ಮಿಂಚಿನಂತೆ ಹಿಂಸೆ ಹರಡುತ್ತಿದ್ದರು. ಟಿಪ್ಪು ಸುಲ್ತಾನ್ ಸುಲ್ತಾನ್ ಬತ್ತೇರಿಯಲ್ಲಿ ಕೋಟೆ ಕಟ್ಟಿಸಿ ಕೊಡಗಿಗೆ ಸುತ್ತು ಹೊಡೆಯೋಕೆ ಯತ್ನಿಸಿದರು. ಆದರೆ ಅಲ್ಲಿ ವಿಫಲ. ಇಂಗ್ಲಿಷರ ಜೊತೆ ಸೇರುವ ಮೂಲಕ ಕೊಡವರು ಟಿಪ್ಪುಗೆ ತಿವಿದಂತಾಯಿತು. ಒಂದು ಕತೆ ಕೇಳಿ. ಟಿಪ್ಪು ಒಮ್ಮೆ ಸಾವಿರಕ್ಕೂ ಹೆಚ್ಚು ಕೊಡವರನ್ನು ಸೆರೆ ಹಿಡಿದು ಶ್ರೀರಂಗಪಟ್ಟಣದ ಕಾರಾಗೃಹದಲ್ಲಿ ಇಟ್ಟನು. ಐದು ದಿನಗಳೊಳಗೆ ಕೊಡವ ಯೋಧರು ಅಲ್ಲಿಗೆ ನುಗ್ಗಿ ಬಾಗಿಲು ಮುರಿದು ಎಲ್ಲರನ್ನೂ ಮುಕ್ತಗೊಳಿಸಿದರು. ಇಂಥ ಧೈರ್ಯ, ಅವರ ತಂತ್ರಗಳು ಇಷ್ಟು ಭೀಕರವಾಗಿದ್ದವು. ಇಂಗ್ಲಿಷರಿಗೆ ಆಶ್ಚರ್ಯ, ಯಾರಪ್ಪ ಎನ್ನುತ್ತಿದ್ದರು. ಕೊನೆಗೆ ಇಂಗ್ಲಿಷರು, ಮರಾಠರು, ಹೈದರಾಬಾದಿನ ನಿಜಾಂ ಅವರೊಂದಿಗೆ ಕೊಡವರು ಸೇರಿ ಟಿಪ್ಪುವನ್ನು ಸೋಲಿಸಿದರು. ಧೈರ್ಯಮಯ ಯೋಧರಾಗಿ ಅವರು ಹೆಸರು ಗಳಿಸಿದರು. ಇಂಗ್ಲಿಷರ ಜೊತೆಯ ಸಂಬಂಧ ಕೊಡವರ ಬದುಕಿನಲ್ಲಿ ತಿರುವು ತರುತ್ತದೆ. ಇಂಗ್ಲಿಷರು ಕೊಡವರ ಸಾಮರ್ಥ್ಯದಿಂದ ಮೆಚ್ಚಿ ಕೂರ್ಗ್ ರೆಜಿಮೆಂಟ್ ಎಂಬ ವಿಶೇಷ ಸೇನಾ ಘಟಕವನ್ನೇ ರಚಿಸಿದರು. ಈ ಘಟಕ ಬರ್ಮಾ, ಇರಾಕ್ ಎರಡನೇ ಮಹಾಯುದ್ಧವರೆಗೆ ಹೋರಾಡಿತು. ಪರ್ವತ ಯುದ್ಧದಲ್ಲಿ ಕೊಡವರ ನಿಪುಣತೆ, ಶಿಸ್ತಿನಿಂದ ಅವರು ಅಗ್ರಸ್ಥಾನಕ್ಕೆ ಏರಿದರು. ಇಂಗ್ಲಿಷರು ಅವರಿಗೆ ಶಿಕ್ಷಣ, ಭಾಷಾ ತರಬೇತಿ, ಆಡಳಿತದ ಅವಕಾಶಗಳನ್ನು ನೀಡಿದರು. ಇದು ಒಟ್ಟಾರೆ ಕೊಡವ ಸಮಾಜದ ರೂಪಾಂತರಕ್ಕೆ ಕಾರಣವಾಯಿತು. ಈ ಸಮುದಾಯದಿಂದ ಹೊರಬಂದವರು ಜನರಲ್ ಕೆ ಎಂ ಕರಿಯಪ್ಪ, ಭಾರತೀಯ ಸೇನೆಯ ಮೊದಲ ಪ್ರಧಾನ ಮತ್ತು ಜನರಲ್ ಕೆ ಎಸ್ ತಿಮ್ಮಯ್ಯ ಮತ್ತು ಮತ್ತೊಬ್ಬ ಸೈನಿಕ ಮಹಾಶಕ್ತಿಯ ನಾಯಕ. ಇವರಿಬ್ಬರು ಸಂಬಂಧಿಯರಲ್ಲ, ಆದರೆ ಅವರಲ್ಲಿ ಒಂದೇ ಶಕ್ತಿ ಹರಿಯುತ್ತಿತ್ತು, ಕೊಡವ ಬೆಂಕಿದೀಗ ಬನ್ನಿ ಒಂದು ಸಾವಿರ ಒಂಬೈನೂರ ನಲವತ್ತೇಳಕ್ಕೆ ಬರುವೆವು. ಪಾಕಿಸ್ತಾನ ಸೇನೆ ಗೋತ್ಲಿಯ ಸೇನೆ ರೂಪದಲ್ಲಿ ಕಾಶ್ಮೀರಕ್ಕೆ ನುಗ್ಗಿದಾಗ ಬರಮೂಲ ಶ್ರೀನಗರಕ್ಕೆ ಕೇವಲ ಐವತ್ತಾರು ಕಿಲೋಮೀಟರ್ ದೂರದಲ್ಲಿತ್ತು. ಹರಿ ಸಿಂಗ್ ನೆರವಿಗಾಗಿ ಅಚ್ಚುತ್ತಿದ್ದಾಗ ನೆಹರು ಮೊದಲಿಗೆ ಬ್ರಿಟಿಷ್ ಜನರಲ್ ಬೇಕೆಂದರೂ ಎಲ್ಲರ ಮನಸ್ಸು ಕರಿಯಪ್ಪಗೆ ತಿರುಗಿತು. ಅವರು ಸೇನಾ ಮುಖ್ಯಸ್ಥ ಇರುವಾಗ ತಿಮ್ಮಯ್ಯ ಅವರಿಗೆ ಕಾರ್ಯದರ್ಶನ ನೀಡಿದ್ದಾರೆ. ತಿಮ್ಮಯ್ಯ ನೇತೃತ್ವದ ಹತ್ತೊಂಬತ್ತನೇ ಪಾದಾತಿ ಪಡೆಯೆಲ್ಲ ಕೊಡವ ಯೋಧರಿಂದ ಕೂಡಿತ್ತು. ಪರ್ವತ ಯುದ್ಧದಲ್ಲಿ ಪರಿಣತಿ ಹೊಂದಿದ ಈ ಪಡೆ ತಿಮ್ಮಯ್ಯ ಅವರ ನೇತೃತ್ವದಲ್ಲಿ ಜೋಜಿಲಾ ಪಾಸ್ ಮೂಲಕ ಸ್ಟುವರ್ಟ್ ಟ್ಯಾಂಕ್ಗಳನ್ನು ಎತ್ತರದ ಹಿಮಪರ್ವತಗಳಲ್ಲಿ ಏರಿಸಿದರು. ಅದು ಒಂದು ಸಾಹಸ. ಕೇವಲ ಎರಡು ದಿನಗಳಲ್ಲಿ ಅವರು ಶತ್ರು ಮೇಲೆ ದಾಳಿ ಮಾಡಿ ಮೂರು ನಾಲ್ಕು ಗಂಟೆಗಳಲ್ಲಿ ಭಾರಿ ಜಯ ಗಳಿಸಿದರು. ಕಾಶ್ಮೀರ ಕಣಿವೆಯನ್ನು ರಕ್ಷಿಸಿದ ಧೈರ್ಯವೆಲ್ಲ ತಿಮ್ಮಯ್ಯ ಅವರ ಮಿದುಳು, ಕೊಡವ ಯೋಧರ ಶಕ್ತಿಯ ಪ್ರತಿಫಲ. ಕೊಡವರು ಕೇವಲ ಯೋಧರಷ್ಟೇ ಅಲ್ಲ, ಅವರು ತಮ್ಮದೇ ಆದ ರಾಜರು. ರಾಜನಿಗೆ ಅಡ್ಡಪಟ್ಟಿಲ್ಲ, ಜಮೀನುದಾರರಂತೆ ತಾವು ತಮ್ಮನ್ನು ನೋಡಿಕೊಳ್ಳುತ್ತಿದ್ದರು. ಮೈಸೂರು ಅರಸರು ಅವರನ್ನು ಅಧಿಕಾರಕ್ಕೆ ಒಳಪಡಿಸಲು ಯತ್ನಿಸಿದಾಗ ನಾವು ಸ್ವತಂತ್ರ ಎಂದು ಎದುರಿಸಿದರು. ಸ್ವಾತಂತ್ರ್ಯ ನಂತರವೂ ಭಾರತಕ್ಕೆ ನಿಷ್ಠೆಯಿಂದ ಉಳಿದರು. ಇಂಗ್ಲಿಷರು ಕೂರ್ಗ್ ರೆಜಿಮೆಂಟ್ನ್ನು ಲಂಡನ್ಗೆ ತರಲು ಯೋಚಿಸಿದಾಗ ಕೊಡವರು ನಾವು ಭಾರತದಲ್ಲಿ ಸೇವೆ ಮಾಡ್ತೀವಿ. ಕೊನೆಗೆ ಅವರು ಭಾರತ ಸರ್ಕಾರಕ್ಕೆ ತಮ್ಮ ರೆಜಿಮೆಂಟ್ನ್ನು ಬೇರೆ ಘಟಕಗಳಿಗೆ ವಿಲೀನಗೊಳಿಸಿ ಬ್ರಿಟಿಷ್ ಇಮೇಜ್ನ್ನು ಕಳಚಬಯಸಿದರು. ಇದು ನಿಜವಾದ ದೇಶಭಕ್ತಿಯ ಪರಿಪಾಟಿಷ್ಟು ಸಣ್ಣ ಸಮುದಾಯದಿಂದ ಒಂದರಿಂದ ಒಂದೂವರೆ ಲಕ್ಷ ಜನರಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರು Lieutenant General, Air Marshal, Navy Admiral ಹುದ್ದೆಗೇರಿದ್ದಾರೆ.
ಕಲ್ಪಿಸಿ ನೋಡಿ, ಕೊಲ್ಲಂ ಎಂಬ ನಗರವು ಇದೇ ಜನಸಂಖ್ಯೆ ಹೊಂದಿದೆ. ಅಷ್ಟು ಉನ್ನತ ಮಟ್ಟದ ಸೇನಾ ನಾಯಕರು ಹೊರಬಂದಿರೋದು ಅಪರೂಪ. ಕೊಡಗಿನಲ್ಲಿ ನೀವು ಯಾವುದೇ ಮನೆಗೆ ಹೋದರೂ ಯೋಧನೊಬ್ಬನನ್ನು ಅಥವಾ ಅವರ ಸಂಬಂಧಿಯೊಬ್ಬನನ್ನು ಕಾಣದಿರೋದು ಅಪರೂಪ. ಕೊಡವರು ಭಾರತದ ಸೇನೆಗೆ ಧೈರ್ಯ, ಶಿಸ್ತಿನ ಮೂಲಕ ಅಸಾಧಾರಣ ಕೊಡುಗೆ ನೀಡಿದ್ದಾರೆ. ಇದು ಕೊಡವ ಕಥೆಯ ಕೇವಲ ಆರಂಭ ಮಾತ್ರ. ಪ್ರಕೃತಿ ಪ್ರೀತಿ, ಯೋಧ ಪರಂಪರೆ, ನಿಷ್ಠೆ, ಇದು ಒಬ್ಬರೂ ಮರೆತಬಾರದ ಸಮುದಾಯ.